ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ನಾಗರಾಜ್. ಸ್ನೇಹಿತರೆ, ಇವತ್ತಿನ ದಿನ ನಾನು ಏನು ಮಾತಾಡೋಕ್ಕೆ ಬಂದಿದ್ದೇನೆ ಅಂದರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ Dboss ದರ್ಶನ್ ಅವ್ರ ಮೇಲೆ ಕೊಲೆ ಅಪವಾದ ಆಗಿದೆ, ಅವ್ರು ಜೈಲಿಗೆ ಹೋಗಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಡೀತಿರುವಂತಹ Dboss ದರ್ಶನ್ ಸರ್ ಮೇಲೆ ಏನು ಅಪವಾದ ಹಾಕಿದ್ದಾರೆ, ಆ ಅಪವಾದ ಏನಿದೆ ತುಂಬ ದರ್ಶನ್ ಸರ್ ಅಭಿಮಾನಿಗಳಲ್ಲಿ ನೋವುಂಟಾಗಿದೆ. ಈ ನ್ಯೂಸ್ ಚಾನೆಲ್ಗಳು ಏನಿದೆಯಲ್ಲ ಅವ್ರ ಮೇಲೆ ತುಂಬ ಬೇಸರ ಅಭಿ ಅಭಿಮಾನಿಗಳಿಗೆ. ಕಾರಣ ಅಭಿಮಾನಿಗಳಿಗಂತ ಅಷ್ಟೇ ಬೇಸರ ಅಲ್ಲ, ಎಲ್ಲ ಟಿ ವಿ ನೋಡುವಂಥ ಮಾಧ್ಯಮ ಪ್ರೇಕ್ಷಕರಿಗೆ ಏನು ಟಿ ವಿ ಇದು, ಯಾವಾಗ ನೋಡಿದ್ರು ಕೊಲೆ, ದರ್ಶನ್ ಅವ್ರು ಕೊಲೆ ಮಾಡಿದ್ರು, ದರ್ಶನ್ ಅವ್ರು ಕೊಲೆ ಮಾಡಿದ್ರು, ದರ್ಶನ್ ದರ್ಶನ್ ಅವರು ಅಂತ ಇಪ್ಪತ್ನಾಲ್ಕು ಗಂಟೆ ಕೂಡ ದರ್ಶನ್ ಅವ್ರ ಬಗ್ಗೆನೇ ಟಿ ವಿ ಟೆಲಿಕಾಸ್ಟ್ ಮಾಡ್ತಾಯಿದ್ರೆ ಜಗತ್ತಲ್ಲಿ ಬೇರೆ ಯಾವುದೂ ನ್ಯೂಸ್ ಬರ್ತಾ ಇಲ್ವಾ, ಯಾವುದು ಘಟನೆಗಳು ಆಗ್ತಾ ಇಲ್ವಾ? ಯಾರು ಕೊಲೆ ಮಾಡದೇ ಇರೋದನ್ನು ಇವತ್ತು ಇವರು ದರ್ಶನ್ ಅವರು ಕೊಲೆ ಮಾಡಿದಾರ ಅಂತ ಇವರು ಹೆಂಗೆ ಹೇಗೆ ಹೇಳ್ತಿದ್ದಾರೆ? ಇನ್ನೂ ಸಾಬೀತಾಗೇ ಇಲ್ಲ. ಕೊಲೆ ಮಾಡಿದರೆ ಕಾನೂನಿದೆ, ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದ್ರ ಪ್ರಕಾರ ಅದು ಹಾಗೆ ಆಗುತ್ತೆ. ಬಟ್ ಇವರು ನ್ಯೂಸ್ ಮಾಡೋದನ್ನು ಬಿಟ್ಟು ಇವರೇ ತೀರ್ಪುಗಳನ್ನ ಕೊಡ್ತಾಯಿದ್ರೆ, ಇವರೇ ದಿನನಿತ್ಯ ಒಬ್ಬೊಬ್ಬರನ್ನ ಕರೆಸ್ಬಿಟ್ಟು ವಾದ ಮಾಡೋದು, ಆಮೇಲೆ ದರ್ಶನ್ ಯಾರಿಗೆ ಅವ್ರ ಮನಸ್ಸು ತಪ್ಪಾಗಿದೆ ಅವ್ರ ಹತ್ರನೇ ಹೋಗ್ಬಿಟ್ಟು ಇವರು ಅನಿಸಿಕೆ ಕೇಳ್ತಾರೆ, ಬೇರೆಯವ್ರ ಹತ್ರ ಇವರು ಅನಿಸಿಕೆ ಕೇಳಲ್ಲ. ಯಾರಿಗೆ ದರ್ಶನ್ ಅವರು ಕಂಡ್ರೆ ಹಾಗೆ ಬರಲ್ವೋ, ಯಾರ್ಯಾರಿಗೆ ದರ್ಶನ್ಗೆ ಮತ್ತು ಅವ್ರ ಮಧ್ಯೆ ಮನಸ್ತಾಪ ಬಂದಿದೆಯೋ ಅವ್ರ ಹತ್ರನೇ ಹೋಗ್ಬಿಟ್ಟು ಇವರು ನ್ಯೂಸು ಕೇಳ್ತಾರೆ ಅಂದರೆ ಅಲ್ಲಿ ಯಾವುದೂ ಅವ್ರ ರೀತಿ ಒಂದು ಒಳ್ಳೆಯ ಅಭಿಪ್ರಾಯ ಬರಲ್ಲ. ಅವ್ರಿಗೂ ಕೂಡ ಒಳ್ಳೇದಾಯಿತು, ಇವನಿಗೆ ಈ ಆಗ್ಬೇಕಾಗಿತ್ತು ಅನ್ನೋ ಒಂದು ಒಳಗಡೆ ಖುಷಿ ಇರುತ್ತೆ, ಮೇಲ್ಗಡೆ ಒಂದು ಏನೋ ಒಂದು ಭಾವನೆ. ಪ್ರತಿಯೊಬ್ಬರು ಕೂಡ ರೇಣುಕಾ ಸ್ವಾಮಿದು ಕೂಡ ತಪ್ಪಿತ್ತು ಅಂತ ಯಾರಾದರೂ ಹೇಳಿದ್ರ? ಈಗ ರೇಣುಕಾ ಸ್ವಾಮಿಯವರು ಕೊಲೆಯಾಗಿದ್ದಾರೆ, ಅವರಿಂದ ಅವ್ರ ಮನೆಯಲ್ಲಿ ತಂದೆ ತಾಯಿಗೆ, ಅವ್ರ ಹೆಂಡತಿಗೆ, ಮಗು ಅನಾಥ ಆಗಿದೆ. ಅದು ತುಂಬ ಒಂದು ರೀತಿ ಎಲ್ಲರಿಗೂ ನೋವಾಗುತ್ತೆ. ಈ ಘಟನೆ ಆಗಬಾರ್ದಾಗಿತ್ತು ನಿಜ.
ಬಟ್ ಘಟನೆ ಹೇಗಾಯಿತು, ಯಾಕಾಯಿತು ಅಂತ ಇನ್ನೂ ಗೊತ್ತೇ ಇಲ್ಲ. ಜೈಲಲ್ಲಿ ಇದ್ದಂಥವ್ರು ಕೂಡ ಹೇಳಿಕೆ ಕೊಟ್ಟಿಲ್ಲ ಕರೆಕ್ಟಾಗಿ. ಅಲ್ಲಿಂದ ಸತ್ಯಾಂಶನೂ ಯಾವುದೂ ತಿಳಿದು ಬಂದಿಲ್ಲ. ಅವ್ರು ಮೊದಲಿಗೆ ನನ್ನ ನಾನು ಕೂಡ ದರ್ಶನ್ ಅವರ ಅಭಿಮಾನಿನೇ, ಬಟ್ ನಾನೆಲ್ಲಿಯೂ ಈ ಹೆಚ್ಚಿನ ಅಭಿಮಾನವನ್ನು ತೋರಿಸ್ಕೊಳ್ಳೋಕೆ ನಾನು ಹೋಗಿಲ್ಲ. ನನ್ನಲ್ಲಿದೆ ದರ್ಶನ್ ಅವರ ಪಿನ್ ಟು ಪಿನ್ ನನ್ನ ವೀಡಿಯೋಗಳನ್ನ ಪ್ರತಿಯೊಂದು ನಾನು ಮಿಸ್ ಮಾಡದೆ ನೋಡ್ತೀನಿ, ಸಿನಿಮಾಗಳನ್ನ ನೋಡ್ತೀವಿ. ಹಾಗಂತ ಹೇಳ್ಬಿಟ್ಟು ಅವ್ರು ಏನೇನು ಮಾಡ್ತಾರೆ ಎಲ್ಲವೂ ನಾವು ಮಾಡೋಕ್ಕೋಗಲ್ಲ. ಅವರಲ್ಲಿ ಏನು ಒಳ್ಳೆ ಗುಣ ಇದೆ ಅವ್ರು ಇಷ್ಟಪಡ್ತಿದ್ದೀವಿ. ನಮ್ಮ ಮನೇಲಿ ಒಬ್ಬ ಸದಸ್ಯನಿಗೆ ಈ ಥರ ತೊಂದರೆ ಆಗಿದೆ ಅಂದರೆ ನಮಗೆ ನೋವಾಗಿದೆ. ಈ ಘಟನೆಯಿಂದ ಯಾರ್ಯಾರಿಗೆ ಒಳ್ಳೇದು ಅನ್ನಿಸ್ತಿದೆಯೋ, ಯಾರ್ಯಾರು ಇದ್ರ ಘಟನೆಗೆ ಇನ್ನೂ ಟ್ವಿಸ್ಟ್ ಕೊಡ್ತಾ ಇದ್ದಾರೆ, ಒಂದು ಮತ್ತಿಟ್ಟು ಹಾಕಿ ಕೊಡ್ತಾ ಇದ್ದಾರೆ, ನೀವು ಇನ್ನೂ ಸ್ವಲ್ಪ ಪ್ರಾಬ್ಲಮ್ಸ್ಗಳಲ್ಲ ಅಂದರೆ ಅದರಿಂದ ದರ್ಶನ್ ಅವ್ರಿಗೆ ಅಭಿಮಾನಿಗಳು ಕಮ್ಮಿ ಆಗ್ತಾರೆ ಅನ್ನೋದು ನೂರಕ್ಕೆ ನೂರು ಸುಳ್ಳು. ಬರೆದಿಟ್ಕೊಂಬಿಡಿ. ಅಭಿಮಾನಿಗಳು ಇದರಿಂದ ನೂರಕ್ಕೆ ನೂರು ಕಡಿಮೆ ಆಗಲ್ಲ, ಹೆಚ್ಚಾಗ್ತಾರೆ. ಯಾಕಂದರೆ ಮೊದಲು ನಮಗೂ ನೋವಾಗಿತ್ತು, ಏನಪ್ಪ ನಾವು ಇಷ್ಟೆಲ್ಲ ನಾವು ನಂಬಿದ್ವಿ, ಈ ವ್ಯಕ್ತಿ ಒಳ್ಳೆಯವನು, ಆ ಅಷ್ಟು ಜನರಿಗೆ ಒಳ್ಳೇದು ಮಾಡ್ದ, ಇಷ್ಟು ಜನರಿಗೆ ಒಳ್ಳೇದು ಮಾಡ್ದ, ಆಮೇಲೆ ಅವನಿಗೆ ನೇರವಾಗಿ ಮಾತಾಡ್ತಾನೆ, ನಾಲಿಗೆಯಲ್ಲಿ ಫಿಲ್ಟ್ರ್ ಇಲ್ಲ ಎಲ್ಲ ಹೇಳಿದರು. ಬಟ್ ನಾವು ಅದನ್ನು ಕೆಟ್ಟದನ್ನು ನಾವು ಯಾರೂ ಅಭಿಮಾನಿಗಳು ಇಟ್ಕೋಲ್ಲ. ಯಾರೋ ಕೆಲವೊಬ್ಬರು ಮಾ ಅನ್ನಿಸ್ಬೋದು, ಅದು ಒಬ್ಬರಿಗೆ ಅಂತಲ್ಲ, ಎಲ್ಲ ಸೆಲೆಬ್ರಿಟಿಗಳ ಮಾಡ್ಬೋದು. ಯಾವ ಹೀರೋಗಳಿದ್ದಾರೆ ಅವ್ರ ಅಭಿಮಾನಿಗಳು ಕೆಲವೊಂದು ಆಯ್ಕೆ ಮಾಡ್ಕೋತಾರೆ, ಕೆಲವೊಂದು ಆಯ್ಕೆ ಮಾಡ್ಕೋಲ್ಲ. ಎಲ್ಲರೂ ಒಂದೇ ರೀತಿ ಅಂತ ಹೆಂಗೆ ನೀವು ತೂಕ ತಕ್ಕಡಿಯಲ್ಲಿ ತೂಕ ಹಾಕಿ ತೂಕ ಹಾಕಿ ಮಾಡ್ತೀರಿ? ದರ್ಶನ್ ಅವರು ಇಷ್ಟೆಲ್ಲ ಒಂದು ವೇಳೆ ಮಾಡಿದ್ದೇ ನಿಜ ಆಗಿದ್ದರೆ ಯೋಚನೆ ಮಾಡಿ, ಯಾಕೆ ಮಾಡಿದರು? ಮಾಡೋದಕ್ಕೊಂದು ಕಾರಣ ಇದ್ದೇ ಇರುತ್ತೆ. ಸುಮ್ಮನೆ ಯಾವ ವ್ಯಕ್ತಿನೂ ಕೊಲೆ ಮಾಡಿ ತನ್ನ ಮೈ ಮೇಲೆ ಹೇಳ್ಕೊಳ್ಳಲ್ಲ. ಅವ್ರೇನು ಹೇಳಿದ್ದಾರೆ, ಎಲ್ಲದಕ್ಕೂ ನ್ಯಾಯ ಇದೆ, ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ, ದೇವರಿದ್ದಾನೆ ಅಂತ ಹೇಳ್ತಾರೆ. ಅಂದಮೇಲೆ ಅವ್ರು ಕೊಲೆ ಮಾಡಿದರೋ ಬಿಟ್ಟಿದ್ರೋ ನಾವು ಇವಾಗ ಯಾರು ಕೂಡ ನಂಬೋಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅವರು ಕೊಲೆ ಮಾಡಿದ್ದೆ ನಿಜ ಆಗಿದ್ದರೆ ಆತ ರೇಣುಕಾಸ್ವಾಮಿ ಅವ್ರು ಏನಿದ್ದಾರಲ್ಲ, ಎಷ್ಟು ಅವರಿಗೆ ಹಿಂಸೆ ಕೊಟ್ಟಿರಬೇಡ. ನೋಡೋದಕ್ಕೆ ಅವರೇನು ಸ್ಟ್ರಾಂಗ್ ವ್ಯಕ್ತಿ ಅಲ್ಲ, ರೇಣುಕಾಸ್ವಾಮಿ ಅವರು ಸ್ಟ್ರಾಂಗ್ ವ್ಯಕ್ತಿನೇ ಅಲ್ಲ. ಅವ್ರ ಮೇಲೆ ಹಲ್ಲೆ ಮಾಡಬಾರ್ದಾಗಿತ್ತು. ಇದೇ ಪೊಲೀಸ್ನವರು ಮೊದಲು ಚಿತ್ರದುರ್ಗದಲ್ಲಿ ಒಂದು ಇವನ ಮೇಲೆ ಕೇಸ್ ಹಾಕಿದಾಗ ಯಾಕೆ ಇದನ್ನು ನೀವು ಗಂಭೀರವಾಗಿ ತಗೊಳ್ಳಿಲ್ಲ? ಅವತ್ತು ತಗೊಂಡಿದ್ದಿದ್ರೆ ಇವತ್ತು ಈ ಘಟನೆ ಆಗ್ತಿರ್ಲಿಲ್ಲ.
ಇವತ್ತು ಒಂದು ಐ ವಿಟ್ನೆಸ್, I evidence ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಇದರಿಂದ ನೀವು ಪಾರಾಗೋಕ್ಕೂ ಆಗಲ್ಲ, ಕೇಸ್ ಹಿಡಿದು ಹ್ಯಾಂಡ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ. ಕೇಸ್ ಯಾರು ಮುಚ್ಚಾಕ್ಬಿಟ್ರೆ ನೋಡಿ, ದೊಡ್ಡವ್ರದ್ದು ಕೇಸು ಹೆಂಗೆ ಮುಚ್ಚಾಕ್ಬಿಟ್ರು, ನಮ್ಮಂಥ ಸಣ್ಣ ಬಡಪಾಯಿಗಳ್ದಾದರೆ ಬಿಡ್ತಿದ್ರಾ ಅಂತ ಜನ ಕೇಳ್ತಾರೆ. ಅದೇ ಎನ್ಕ್ವೈರಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ, ಹೈ ಪ್ರೆಷರ್ ಬರುತ್ತೆ, ಇನ್ಫ್ಲುಯೆನ್ಸ್ ಇರುತ್ತೆ, ಎಲ್ಲದನ್ನು ಕಷ್ಟ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಹ್ಯಾಂಡ್ಸ್ ಅಪ್ ಪೊಲೀಸ್ನವರಿಗೆ, ಈ ಕೇಸನ್ನು ಇಷ್ಟೊಂದು ಗಂಭೀರವಾಗಿ ತೊಗೊಂಡು ನಡೆಸ್ತಾ ಇದ್ದಾರೆ. ನಮಗೆ ಪೊಲೀಸರ ಮೇಲೆ ಮತ್ತು ಕಾನೂನು ಮೇಲೆ ನಮಗೂ ಕೂಡ ಗೌರವ ಇದೆ. ನಾವು ಹಾಗಾಗಿ ನಾವು ಅಭಿಮಾನಿಗಳು ತಾಳ್ಮೆಯಿಂದ ಇರಬೇಕು. ಎಲ್ಲ ಅಭಿಮಾನಿಗಳು ರೊಚ್ಚಿಗೆಳ್ತಾ ಇಲ್ಲ, ನಾವು ಎಲ್ಲನೂ ಸಮಯಕ್ಕಾಗಿ ಕಾಯ್ತಾ ಇದ್ದೇವೆ. ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಇನ್ನೂ ಯಾರೂ ಅರ್ಥ ಮಾಡ್ಕೊತಾ ಇಲ್ಲ. ರೇಣುಕಸ್ವಾಮಿ ಮನೇಲಿ ಹೆಂಡತಿ ಇದ್ದುಕೊಂಡು ಒಂದು ಮಗು ತಂದೆಯಾಗಿ ಇನ್ನೊಬ್ಬ ಹೆಣ್ಣಿಗೆ ಯಾಕೆ ಅಶ್ಲೀಲ ಮೆಸೇಜ್ಗಳು ಹಾಕಬೇಕು? ಒಬ್ಬರಿಗಾದರೆ ನಾವು ಸಾಕ್ಷಿ ಕೊಡಿ ಅಂತ ಕೇಳ್ಬೋದು ಯಾರಾದರೂ. ಎಷ್ಟೋ ಜನರ ಹೆಣ್ಮಕ್ಳಿಗೆ ನಾವು ಮೆಸೇಜ್ ಮಾಡಿದ್ದೇನೆ, ರೇಣುಕಸ್ವಾಮಿನ ಹೆಸರಿಂದ ಬಂದಿಲ್ಲ, ಗೌತಮ ಅನ್ನೋ ಹೆಸರಿಂದ ಬಂದಿದಲ್ವ. ಆ ಹೆಸರಿಂದ ಎಷ್ಟೋ ಜನ ಇನ್ಸ್ಟಾಗ್ರಾಮಿಗೆ ಅಶ್ಲೀಲವಾದ ಮೆಸೇಜ್ಗಳು ಹೋಗಿದೆ. ಅವರೆಲ್ಲ ಬಂದು ಲೈವಲ್ಲಿ ಬಂದು ಹೇಳ್ತಾ ಇದ್ದಾರೆ. ಬಟ್ ಅವರಿಗೆ ನಾನು ಕೈ ಮುಗಿದು ಏನು ಕೇಳ್ತಾ ಇದ್ದೀನಿ ಅಂದರೆ, ಯಾರ್ಯಾರಿಗೆ ಆ ಐ ಡಿಯಿಂದ ಮೆಸೇಜ್ ಬಂದಿದೆ, ದಯವಿಟ್ಟು ಕೋರ್ಟಿಗೆ ಹೋಗಿ ದರ್ಶನ್ ಅವರ ಜೊತೆಗೆ ರೇಣುಕಸ್ವಾಮಿ ಏನು ರೇಣುಕಸ್ವಾಮಿ ಮಾಡಿದ್ನೋ ಅಥವಾ ಇನ್ನೊಬ್ಬರು ಮಾಡಿದ್ರೋ ಅದನ್ನು ನೀವು ಅಲ್ಲಿ ಹೇಳಿಕೆ ಕೊಟ್ಟರೆ ಅಟ್ಲೀಸ್ಟ್ ಇದು ಯಾಕೆ ಘಟನೆ ಆಯಿತು ಅಥವಾ ಆಗಿದೆಯಾ ಇಲ್ಲ ಅವರು ನಿರೂಪ ನಿರಪರಾಧಿನ ಯಾವುದೋ ಒಂದು ಕೆಲಸ ಪ್ರೂವ್ ಆಗುತ್ತೆ. ನಮ್ಗೆ ಯಾಕೆ ಬೇಕು ಬಿಡು ಅಂದರೆ ಒಬ್ಬ ಹೀರೋ ಜನನಾಯಕ ಶಿಕ್ಷೆ ಆಗುತ್ತೆ. ಕೇಸನ್ನು ಹೇಗೆ ಬೇಕಾದ್ರೂ ನಾವು ತೀರಿಸ್ಬೋದು. ದಯವಿಟ್ಟು ನೀವು ಧೈರ್ಯದಿಂದ ದರ್ಶನ್ ಅವ್ರ ಪರವಾಗಿ ಕೋರ್ಟಲ್ಲಿ ಹೇಳಿಕೆ ಕೊಟ್ಟರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗೋದನ್ನು ತಪ್ಪಿಸಿದಂಗಾಗುತ್ತೆ. ಎಷ್ಟೋ ಸೆಲೆಬ್ರಿಟಿಗಳು ನೆಮ್ಮದಿಯಿಂದ ಊಟ ಮಾಡ್ತಾರೆ. ಇವತ್ತು ಈ ಘಟನೆ ನಡೆದಾಗಿಂದ ಎಷ್ಟೋ ಅಭಿಮಾನಿಗಳು ಸರಿಯಾಗಿ ಊಟ ಮಾಡ್ತಾಯಿಲ್ಲ, ಖುಷಿಯಾಗಿಲ್ಲ.
ಹೊರಗಡೆ ಅವರು ಮಾತಾಡೋಕ್ಕೂ ಅವರಿಗೆ ಏನು ಇಷ್ಟನೂ ಆಗ್ತಾಯಿಲ್ಲ. ದೇವರಲ್ಲಿ ಪಾತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀವಿ, ಈ ಕೇಸಿಗೂ ದರ್ಶನ್ವರೆಗೂ ಸಂಬಂಧವಿಲ್ಲ ಅಂತೇಳಿ ಆಚೆ ಬಂದರೆ ಸಾಕು. ಇದರಿಂದ ಎಷ್ಟು ಜನರು ದುರುಪಯೋಗ ಮಾಡ್ಕೋತಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಜನ ಜನ ಅಂತೂ ತುಂಬ ಬೈತಾ ಇದ್ದಾರೆ. ಏನು ಇಪ್ಪತ್ನಾಲ್ಕು ತಾಸು ಟಿ ವಿ ಬಿಟ್ಟರೆ ದರ್ಶನ್ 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 ದರ್ಶನ್, ಬೇರೆ ಯಾವ ನ್ಯೂಸು ಇಲ್ಲ. ಜನರಿಗೆ ಬೇಸರ ಆಗ್ತಿದೆ, ಇನ್ನು ಅಭಿಮಾನಿಗಳಿಗೆ ನಮಗೆ ಎಷ್ಟು ಬೇಸರ ಆಗಲಿಕ್ಕಿಲ್ಲ. ನಾವೊಂದು ಹೇಳಿಕೆ ಕೊಟ್ಟರೆ ನ್ಯೂಸಲ್ಲಿ ಅವರು ಅವ್ರು ಬೇರೆ ಒಂದು ಹೇಳಿಕೆ ಪ್ರಶ್ನೆ ಕೇಳೋದು, ಟ್ಯಾಗ್ಲೈನ್ ಬೇರೆ ಹಾಕೋದು. ಯಾವ ಮನುಷ್ಯ ಕೆಟ್ಟವನಿಲ್ಲ, ಯಾವ ವ್ಯಕ್ತಿ ತಪ್ಪು ಮಾಡದೇ ಇದ್ದಾನೆ? ತಪ್ಪು ಮಾಡದೇ ಇದ್ದವರು ಯಾರಿದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲೇ? ಯಾರು ತಪ್ಪು ಮಾಡದೇ ಇದ್ದವರು ಅಥವಾ ಎರಡೆರಡು ಮದುವೆ ಆದವರು ಯಾರೂ ಇಲ್ಲ, ಅಥವಾ ಬೇರೆ ಹೆಂಡ್ತಿ ಇದ್ರೂ ಬೇರೆ ಕಡೆ ಸಂಬಂಧ ಇಟ್ಕೊಂಡವರು ಯಾರೂ ಇಲ್ಲ. ಪ್ರೂವ್ ಮಾಡಿ. ಹೌದು, ಈ ನಟ ಇಂಥವ್ರ ಜೊತೆ ಯಾವುದೇ ಸಂಬಂಧ ಇಟ್ಕೊಂಡಿಲ್ಲ, ಇವ್ರ ಮನೆಯಲ್ಲೇ ಹೆಂಡತಿ ಜೊತೆಗಿದ್ದಾರೆ, ಇವ್ರು ಯಾರ ಜೊತೆಗೂ ಇವ್ರು ಕಿರಿಕ್ ಮಾಡ್ಕೊಂಡಿಲ್ಲ. ಸಿನಿಮಾ ಇಂಡಸ್ಟ್ರಿನೇ ಹೆಂಗಿದೆ ರೀ? ಅಲ್ಲಿ ಒಂದು ಸ್ಟೋರಿ ಚೆನ್ನಾಗಿದ್ದರೆ, ಆ ಕ್ವಾಲಿಟಿ ಚೆನ್ನಾಗಿದ್ದರೆ ಜನ ಹೋಗಿ ಸಿನಿಮಾ ನೋಡೇ ನೋಡ್ತಾರೆ. ಆದರೆ ಆ ನಟನ ಮೇಲೆ ಒಂದು ಅಭಿಮಾನ ಜಾಸ್ತಿ ಆಗ್ತಿದ್ದಂಗೆ ಬೇರೆ ನಟರಿಗೆಲ್ಲ ಒಂದು ಹೊಟ್ಟೆಯಲ್ಲಿ ಹೊಟ್ಟೆ ಉರಿ ಆಗುತ್ತೆ. ಎಷ್ಟೇ ಅಭಿಮಾನ ಇದ್ರೂ ದುಡ್ಡು ಕೊಟ್ಟೆ ನೋಡೋದು. ಆ ಕೊಟ್ಟಿರೋ ದುಡ್ಡಿಗೆ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ನೆಕ್ಸ್ಟ್ ಅವನು ಹೋಗೋದೇ ಇಲ್ಲ. ಯಾರದೇ ಆಗಲಿ ಸಿನಿಮಾ. ಇವತ್ತು ಹೊಸ ಹೊಸ ನಟ ಬೆಳೆದಿದ್ದಾನೆಂದರೆ ಅಲ್ಲಿ ಏನೋ ಒಂದು ಸ್ಟೋರಿ ಚೆನ್ನಾಗಿರುತ್ತೆ ಅಥವಾ ಹೀರೋ ನಟನೆ ಚೆನ್ನಾಗಿರುತ್ತೆ, ಜನರಿಗೇನೋ ಒಂದು ಇಷ್ಟ ಆದಲ್ಲೇ ಅವ್ರ ಸಿನಿಮಾ ಗೆದ್ದಿರುತ್ತೆ. ದರ್ಶನ್ ಅವ್ರ ಸಿನಿಮಾ ಯಾವುದೂ ಸೋತಿಲ್ವಾ? ಅಭಿಮಾ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ಆ ಅಭಿಮಾನಿಗಳಲ್ಲಿ ಸಿನಿಮಾ ನೋಡೋಕೆ ಹೋಗದೇ ಇರುವಂಥ ಅಭಿಮಾನಿಗಳು ತುಂಬ ಇದ್ದಾರೆ. ಏನು ಕಾರಣ ಗೊತ್ತಾ? ಎಷ್ಟೋ ಜನ ಸೆಲೆಬ್ರಿಟೀಸ್ ದರ್ಶನ್ ಅವರಿಗೆ ಅಂಗವಿಕಲರಿದ್ದಾರೆ, ಅವರು ಥಿಯೇಟ್ರಿಗೆ ಹೋಗೋಕ್ಕಾಗಲ್ಲ, ಬಡ ಜನರಿದ್ದಾರೆ. ಅವ್ರಿಗೆ ಟಿ ವಿಯಲ್ಲಿ ಬಂದ್ರೇ ಒಂದು ಹಬ್ಬ. ಟಿ ವಿಯಲ್ಲಿ ದರ್ಶನ್ ಅವ್ರ ಮೂವಿ ಬಂತು ಅಂದರೆ ಆ ಅಭಿಮಾನಿ ಏನಿದ್ದಾನೆ ಟಿ ವಿ ಬಿಟ್ಟು ಹೋಗಲ್ಲ. ಯಾಕಂದರೆ ಅವನಿಗೆ ಸಿನಿಮಾ ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡೋಕ್ಕಾಗಲ್ಲ. ನಾವು ನೀವು ಹೋಗ್ತೀವಿ.
ಅವರಿಗೆ ಅಭಿಮಾನ ನಮಗಿಂತ ಅಂಗವಿಕಲರೇ ಜಾಸ್ತಿ ಇರೋದು. ನೀವು ಸಾವಿರ ಸುಳ್ಳು ಹೇಳಿ, ದರ್ಶನ್ ಅವ್ರು ಸಾವಿರ ಅಪರಾಧ ಹಾಕಿ, ಯಾವ ಅಭಿಮಾನಿನೂ ಯಾರೋ ಹೇಳಿದ್ದನ್ನು ಕೇಳಿಕೊಂಡು ಅಭಿಮಾನಿ ಆಗಿಲ್ಲ. ಅವ್ರ ಮೊದಲ ಸಿನಿಮಾ ಮೆಜೆಸ್ಟಿಕ್ನಿಂದ ಎಷ್ಟೋ ಜನ ಅಭಿಮಾನಿಗಳಾಗಿದ್ದಾರೆ, ಅವ್ರು ಮಾಡೋ ಒಳ್ಳೆ ಕೆಲಸಗಳಿಂದ ಅಭಿಮಾನಿಗಳಾಗಿದ್ದಾರೆ. ನಾನು ಅವ್ರು ಯಾವತ್ತು ಫಸ್ಟ್ ನೋಡಿದ್ದು ಗೊತ್ತಾ? ಅಂಬಿಕಾ ಅನ್ನೋ ಧಾರಾವಾಹಿ ಬರ್ತಾಯಿತ್ತು. ಅಂಬಿಕಾ ಧಾರಾವಾಹಿಯಲ್ಲಿ ನಾನು ಮೊದಲನೇ ಬಾರಿಗೆ ಅವರು ನಟನೆ ಇರಲಿಲ್ಲ, ಬಂದು ಸುಮ್ಮನೆ ಹಿಂಗೆ ನಿಂತ್ಕೋತಿದ್ರು. ಅದು ನಿಂತ್ಕೊಳ್ಳೋದೇ ಒಂದು ಇದರಿಂದ ನಾನು ಅವ್ರನ್ನ ಅವತ್ತಿನ ಏನೋ ಒಂದು ಅಟ್ರಾಕ್ಷನ್, ನಾನು ಅವತ್ತು ಲೈಕ್ ಮಾಡಿರಲಿಲ್ಲ, ಬಟ್ ಅಟ್ರಾಕ್ಷನ್, ಏನು ಒಬ್ಬ ವ್ಯಕ್ತಿ ಏನು ಹೀರೋ ಥರ ಇದ್ದಾನಲ್ಲ ಅಂತ. ನೆಕ್ಸ್ಟ್ ಮೆಜೆಸ್ಟಿಕ್ ಬಂತು. ಧಾರಾವಾಹಿಯಲ್ಲಿ ನಟಿಸಿದಂಥ ಈ ಒಬ್ಬ ನಟ ಮೆಜೆಸ್ಟಿಕ್ ಸಿನಿಮಾ ಹೀರೋ ಆಗಿದ್ನಲ್ಲ, ಇನ್ನೂ ಖುಷಿ ಆಯಿತು. ಪ್ರತಿ ನಾನು ಯಾವತ್ತೂ ನನ್ನ ಅಲ್ಲಿಂದ ನನ್ನ ಅಭಿಮಾನನಲ್ಲ, ನಾನು ನೋಡ ಇಷ್ಟು ಇಂಟ್ರೆಸ್ಟ್, ಓ ಇವನು ಹೀರೋ ಬೆಳಿತಾನೆ ಅನ್ನೋ ಒಂದು ಕುತೂಹಲ ಬೆಳೆದ ನನ್ನಲ್ಲಿ ಅಭಿಮಾನ ಅದು ತಾನಾಗೆ ಬಂತು. ಇನ್ನೂ ಒಂದು ಆರ್ಟಿಕಲ್ ಬರ್ತಾಯಿತ್ತು. ನನ್ನ ಆವಾಗ ಹೈಸ್ಕೂಲ್ ಹೋಗ್ತಿರ್ಬೇಕಾದ್ರೆ ಬುಕ್ಸ್ ಸಿಗ್ತಾಯಿದ್ವು, ಕನ್ನಡ ಚಿತ್ರಗೀತೆಗಳು, ದರ್ಶನ್ ಅವರ ಏಡ್ಸ್ ಅಂತೇಳಿ ಒಂದು ಬುಕ್ಸ್ ಸಿಗ್ತಾಯಿತ್ತು ಅಂತ ತೊಗೋತಾ ಇದ್ದೆ. ಕೊನೆಯಲ್ಲಿ ಒಂದು ಆರ್ಟಿಕಲ್ ಇತ್ತು ಅವ್ರ ಬಗ್ಗೆ, ನನ್ನ ಪ್ರೀತಿಯ ರಾಮು, ದಾಸ, ಎಲ್ಲದೂ ಅವ್ರ ಬಗ್ಗೆ ಒಂದು ಆರ್ಟಿಕಲ್ ಬರ್ದಾಕಿದ್ರು. ಅದನ್ನೆಲ್ಲ ನಾನು ಓದ್ ಓದ್ತಾ ಇದ್ದೆ. ನನ್ನೊಳಗೆ ನನಗೆ ಗೊತ್ತಿಲ್ಲ, ನನಗೆ ಅದು ಅಭಿಮಾನ ಹೆಚ್ಚಾಯಿತು. ಇವತ್ತಿಗೂ ಕೂಡ ಅವರ ಒಂದು ಧ್ವನಿ ಕೇಳ್ತೀನಿ ಮೊಬೈಲಲ್ಲಿ ಅಂದರೆ ನಾನು ಹತ್ತು ಸಾರಿ ಆದರೂ ಎಂಥ ಟೈಮ್ ಆದರೂ ನಾನು ಕೊಟ್ಬಿಟ್ಟು ನಾನು ವೀಡಿಯೋ ನೋಡ್ತೀನಿ. ಕಾರಣ ಅಭಿಮಾನ. ಹಾಗಂತ ಹೇಳ್ಬಿಟ್ಟು ದರ್ಶನ್ ಅವ್ರಿಗೆ ಜೈ, ದರ್ಶನ್ಗೆ ಜೈ ಅಂದ್ಬಿಟ್ಟು ಬೇರೆ ಯಾವ ನಟರಿಗೂ ನಾನು ಬೈಯೋಕೆ ಹೋಗಲ್ಲ, ಅವಶ್ಯಕತೆ ಇಲ್ಲ. ಇನ್ನೊಬ್ಬರು ನಟರಿಗೆ ಬೈಯುವಂಥ ಅವಶ್ಯಕತೆ ನನಗಿಲ್ಲ. ಯಾಕಂದರೆ ಅವರವ್ರ ವೈಯಕ್ತಿಕ ಅವ್ರವ್ರಿಗೆ ಒಂದು ನಟನೆಯ ಒಂದು ಕಲೆ ಇದೆ. ಯಾವ ನಟನು ಯಾವ ನಟಗೂ ಹೊಂದಾಣಿಕೆ ಮಾಡಬಾರ್ದು. ದರ್ಶನ್ ಅವರು ಇಷ್ಟಪಡ್ತಿದ್ದೀನಿ, ಬೇರೆ ನಟರ ಬಗ್ಗೆ ಬೈಯೋದು ನಮ್ಗೆ ಅವಶ್ಯಕತೆ ಇಲ್ಲ. ಎಲ್ಲ ಹೀರೋ ಅಭಿಮಾನಿಗಳಿಗೂ ಇದೊಂದು ಮನವಿ, ನೀವು ಯಾಕೆ ಕಮೆಂಟ್ ಹಾಕ್ತೀರಾ, ಬೇರೆಯವ್ರಿಗೆ ಯಾಕೆ ಬೈತೀರಾ? ನಮ್ಮ ಹೀರೋ ಹೀಗೆ, ನಿಮ್ಮ ಹೀರೋ ಹೀಗೆ, ನಿಮ್ಮ ಹೀರೋ ಹಂಗನಾ ಯಾಕೆ ಕೇಳ್ತೀರಾ? ಬೇಡ. ನಮ್ಮ ಹೀರೋ ನಮ್ಗೆ ಇಷ್ಟ ಆಗಿದ್ದಾನೆ, ನಮ್ಮ ಹೀರೋ ಸಿನಿಮಾ ಬರ್ತಾಯಿದೆ, ನಮ್ಮ ಹೀರೋ ಸಿನಿಮಾ ನಾವು ನೋಡೋಣ. ನಮ್ಮ ಹೀರೋಗೆ ಇವತ್ತು ಸಮಸ್ಯೆ ಆಗಿದೆ. ಎಷ್ಟೋ ಸೆಲೆಬ್ರಿಟಿಗಳು ಜೈಲಲ್ಲಿ ಮಳೆ ಅಂದೆ ಚಳಿ ಅಂದೆ ಹೋಗ್ಬಿಟ್ಟು ಹಗಲು ರಾತ್ರಿ ನಿಂತ್ಕೊಂಡಿದ್ದಾರೆ. ಅವ್ರಿಗೆ ನಾವು ಹ್ಯಾಟ್ಸಪ್ ಮಾಡ್ತೀವಿ. ಅದು ಅಂಧ ಅಭಿಮಾನ ಅಲ್ಲ.
ನಮ್ಮ ಇವತ್ತು ನಮ್ಮ ದರ್ಶನ್ ಮೇಲೆ ಈ ಥರ ಘಟನೆ ಆಗಿದೆ ಅಂದರೆ ನಾವು ಕೈ ಬಿಡಬಾರ್ದು, ನಾವು ಜೊತೆಲಿ ಇದ್ದೀವಿ ಅನ್ನೋದು ಒಂದು ಸಾಬೀತು. ಇದ್ದಾರೆ, ಜೊತೆಲಿದ್ದಾರೆ, ಮುಂದೆ ಕೂಡ ಇರ್ತಾರೆ, ಇನ್ನೂ ಜಾಸ್ತಿ ಜನನೇ ಅಭಿಮಾನಿಗಳಾಗ್ತಾರೆ. ಇದು ಯಾವತ್ತೂ ಅಭಿಮಾನಿಗಳು ಕಮ್ಮಿ ಆಗ್ತಾರೆ ಅನ್ನೋದು ನೀವು ಯಾರು ಏನು ಅವ್ರ ಮೇಲೆ ಷಡ್ಯಂತ್ರ ಮಾಡ್ತಾಯಿದ್ರಲ್ಲ ಅದನ್ನ ತಲೆಯಿಂದ ತೆಗೆದಾಕ್ಬಿಡಿ. ಇವತ್ತೇನು ಷಡ್ಯಂತ್ರ ಮಾಡ್ತಾ ಇದ್ದೀರಾ, ಮುಂದೊಂದಿನ ನಿಮಗೆ ಇದು ಕುತ್ತು ಹೊರತು ನೀವಂತೂ ಬೆಳೆಯೋಕ್ಕಾಗಲ್ಲ. ನಾನು ಯಾವ್ರಿಗೂ ಷಡ್ಯಂತ್ರ ಮಾಡ್ತಿದ್ದೆ ಅಂತ ಹೆಸರು ಹೇಳಲ್ಲ. ಮುಂದೊಂದು ದಿನ ನನ್ನ ಅಭಿ ಇವ್ರೇನು ದರ್ಶನ್ ಅಭಿಮಾನಿಗಳಿದ್ದಾರೆ ಅವ್ರಿಗೆಲ್ಲರಿಗೂ ಗೊತ್ತು ಯಾರ್ಯಾರು ಷಡ್ಯಂತ್ರ ಮಾಡ್ತಾಯಿದ್ದಾರೆ ಅಂತ ಹೇಳಿ. ನಾನು ಹೇಳೋ ಮಾತು ಅವ್ರಿಗೆ ಅರ್ಥ ಆಗುತ್ತೆ. ಇವತ್ತು ಯಾರೋ ಒಬ್ಬ ಅಭಿಮಾನಿ ಒಂದು ಕೆಟ್ಟದಾಗಿ ಮೆಸೇಜ್ ಹಾಕಿದ ಅಂತ ಹೇಳ್ಬಿಟ್ಟು ಅವ್ನ ಮೇಲೆ ಕೇಸ್ ಹಾಕಿದ್ರಿ, ಒಳಗೆ ಹಾಕಿದ್ರಿ. ಓಕೆ, ನೀವು ಸಿನಿಮಾದಲ್ಲೇ ಇದ್ದೀರಿ. ಈ ಒಂದು ಕೇಸ್ನಿಂದ ನಿಮ್ಗೆ ಎಷ್ಟು ಎಫೆಕ್ಟ್ ಬೀಳುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಇದು ಒಬ್ಬರದಲ್ಲ, ದರ್ಶನ್ ಅವ್ರ ಹಿಂದೆ ಇರೋದು ಒಂದು ಸೆಲೆಬ್ರಿಟೀಸ್ ಶಕ್ತಿ ಇದೆ, ಅದನ್ನು ಯಾವತ್ತೂ ಹೊಡೆದಾಕಕ್ಕಾಗಲ್ಲ. ಅವ್ರು ಕೊಲೆ ಮಾಡಿದ್ದಾರೆ ಅಂದರೆ ಏನೋ ಒಂದು ಕಾರಣ ಇರುತ್ತೆ, ಆಗಿರುತ್ತೆ ಅಂತ ಅನ್ಕೋತೀವಿ. ಬಟ್ ಯಾವತ್ತೂ ನಾವು ಅವ್ರ ಮೇಲೆ ಅವರೇ ಅವ್ರು ಕೊಲೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಾವು ಯಾರು ಮಾಡೋಕ್ಕೋಗಲ್ಲ. ಯಾಕಾಯಿತು, ಏನಾಯಿತು, ಎಲ್ಲರೂ ನ್ಯಾಯ ಇದೆ, ಅದು ಅಲ್ಲಿ ನ್ಯಾಯ ಸಿಗುತ್ತೆ. ರೇಣುಕಸ್ವಾಮಿಗೂ ನ್ಯಾಯ ಸಿಗಲಿ, ಅವ್ರ ಕುಟುಂಬಕ್ಕೆ. ಬೇಕು ಮಾಡಿದ್ದೇನು ತಪ್ಪು ರೇಣುಕಸ್ವಾಮಿದು. ತಾನಿರೋದು ಇಷ್ಟು ಪೇಷಂಟ್ ಥರ, ಇನ್ನೊಬ್ಬರಿಗೆ ಆ ಥರ ಅಸಭ್ಯವಾಗಿ ಮೆಸೇಜ್ ಹಾಕೋದು ತಪ್ಪು. ಅದರಿಂದ ತನ್ನ ಕುಟುಂಬಕ್ಕೆ ಒಂದು ಆಘಾತ, ಬೇರೆ ನಟನಿಗೂ ಒಂದು ಆಘಾತ. ಯಾಕೆ ಬೇಕಿತ್ತಿದೆಲ್ಲ? ಮರ್ಮಾಂಗ ಫೋಟೋ ತೋರ್ಸೋಕ್ಕೆ ಇವನೊಬ್ಬರಿಗೇನೇನ್ರಿ ಇರೋದು? ಎಷ್ಟೋ ಜನ ಕೇಳ್ತಾರೆ, ಕಮೆಂಟಲ್ಲಿ ಮಾಡ್ತಾರೆ, ಇಷ್ಟು ಇಷ್ಟಾದರೂ ನಮ್ಮ ಜನರಿಗೆ ಬುದ್ಧಿ ಬಂದಿಲ್ಲ. ಎಷ್ಟೋ ಜನರು ಹೇಳ್ತಾರೆ ಬೈಯೋದು, ಅವನು ಹಂಗೆ ಇವನು ಹಿಂಗೆ, ಬೈಯೋದೇ ಬೈಯೋದು. ಅದೇನು ಬರುತ್ತೆ? ನೀವು ಕಮೆಂಟ್ ಹಾಕೋದ್ರಿಂದ ನಿಮಗೇನು ಸಿಗುತ್ತೆ? ಕಮೆಂಟ್ ಹಾಕೋದ್ರಿಂದ ಯಾರೂ ಉದ್ಧಾರ ಆಗಲ್ಲ. ಕಮೆಂಟ್ ಹಾಕೋದ್ರಿಂದ ನಿಮ್ಮ ಸಮಯನೇ ವೇಸ್ಟು. ಬನ್ನಿ ನೇರವಾಗಿ ಈ ಅಪರಾಧಿ ಈ ಥರ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಮಾತಾಡಿ, ಇಲ್ಲಾಂದರೆ ಇವನದೇನು ತಪ್ಪಿಲ್ಲ ಅಂತ ಹೇಳಿ ಮುಂದೆ ಬಂದು ಹೇಳಿ. ಯಾರಿಗೂ ಬೈಯೋದು, ಯಾರಿಗೂ ತೇಜೋವಧೆ ಮಾಡೋದು, ಕೈಯಲ್ಲಿ ಒಂದು ಫೋನ್ ಇದೆ, ಮೆಸೇಜ್ ಹಾಕೋಣ, ನಿಮ್ಮ ನಿಮ್ಮ ಅನಿಸಿಕೆ ಎಲ್ಲರ ಮೇಲೆ ನ್ಯಾಯ ಸಿಗೋ ಹಾಗಿದ್ರೆ ನ್ಯಾಯ ಪೊಲೀಸ್ ಏನಕ್ಕೆ ಬೇಕಿತ್ತು? ದರ್ಶನ್ ಅವ್ರಿಗೆ ಬೈಯೋದಾಗಲಿ, ಇನ್ನೊಬ್ಬರ ನಟನಿಗೆ ದರ್ಶನ ಅಭಿಮಾನಿಗಳು ಬೈಯೋದಾಗಲಿ, ಈ ಕೆಲಸ ಯಾರು ಮಾಡಬಾರ್ದು. ಆ ಥರ ಬೈಯೋದಕ್ಕೇ ಇವತ್ತು ಒಬ್ಬ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಆಗಿ, ಒಬ್ಬ ದರ್ಶನ್ ಅಭಿಮಾನಿ ಮೇಲೆ ಕಂಪ್ಲೇಂಟ್ ಆಗಿ ಜೈಲಿಗೆ ಹೋದರು.
ಇನ್ನೊಬ್ಬರು ವ್ಯಕ್ತಿಗೆ ಬೈಯೋದು ಬೇಡ. ಕಾಲ ಇದೆ, ನಮ್ಮ ಏನು ನಮ್ಮದು ಅಭಿಮಾನ ಇದೆ, ನಾವು ಅಭಿ ಅಭಿಮಾನ ಮುಖಾಂತರ ನಾವು ಹೋರಾ ಹೋರಾಡೋಣ, ದರ್ಶನ ಪರವಾಗಿ ನಿಲ್ಲೋಣ. ಎಷ್ಟೋ ನಟ ನಟಿಯವರು ಹೇಳಿದ್ದಾರೆ, ಒಂದು ವೇಳೆ ಅಪವಾದಿ ಅಂತೇಳಿ ದರ್ಶನ್ ಅವ್ರ ಮೇಲೆ ಬಂದರು ನಾನು ದರ್ಶನ್ ಅವ್ರ ಪರವಾಗಿ ಇರ್ತೀನಿ ಅಂತ ಭಾವನಾ ಮೇಡಮ್ ಅವರು ಹೇಳಿದರು. ಅದು ಧೈರ್ಯ. ಯಾಕಂದರೆ ನಮ್ಮ ಕುಟುಂಬದಲ್ಲಿ ಒಬ್ಬರು ಯಾರೋ ತಪ್ಪು ಮಾಡಿದಾನಂದರೆ ನಾವು ಅವನ ಶಿಕ್ಷೆ ಕೊಡ್ತೀವಿ ಹೊರತು ಬಿಟ್ಟು ಕೊಡ್ತೀವ? ಹಾಗೆ ದರ್ಶನ್ ಅವರು ನಮ್ಮ ಮನಸ್ಸಲ್ಲಿ ಒಬ್ಬರು ಹೀರೋ. ಅವ್ರು ತಪ್ಪು ಮಾಡಿದ್ದಾರೆ ಅಂದರೆ ಅವ್ರು ತಿದ್ದುಕೊಳ್ಳೋಕೆ ಒಂದು ಅವಕಾಶ ಇರುತ್ತೆ, ಬಿಟ್ಟು ಕೊಡೋ ಮಾತಿಲ್ಲ. ನಮಗನ್ಸುತ್ತೆ ಅವ್ರು ತಪ್ಪು ಮಾಡಿಲ್ಲ ಅಂತ ಅನಿಸುತ್ತೆ. ನೀವು ನ್ಯೂಸ್ನವರು ಏನೇ ಅವ್ರ ಬಗ್ಗೆ ವರದಿ ಕೊಟ್ಟರು ಕೂಡ ನಾವು ನಿಮ್ಮ ಮಾತನ್ನು ನಾವು ನಂಬಲ್ಲ. ನಾವು ದರ್ಶನ್ ಅವ್ರ ಮನಸ್ಸು ಏನಾದರೂ ನಾವು ಅಭಿಮಾನದಿಂದ ನಾವು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅವ್ರು ಒಂದೇ ಮಾತು, ನಾನು ಕನ್ನಡ ಇದ್ದಂಗೆ, ನನ್ನ ಒಳ್ಳೆಯವನ್ನಾಗಿ ನೋಡಿದರೆ ಒಳ್ಳೆಯವನ್ನಾಗಿ ಕಾಣ್ತೀನಿ, ಕೆಟ್ಟವನ್ನಾಗಿ ನೋಡಿದ್ರೆ ಕೆಟ್ಟವ್ರ ಥರ ಕಾಣ್ತೀನಿ ಹೇಳಿದ್ದಾರೆ ಅವರು. ಮತ್ತು ಇನ್ನೊಂದು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಇವತ್ತಿನ ಜನರಿಗೆ ಶಾರ್ಪ್ ಮೆಮೊರಿ ಇದೆ, ಶಾರ್ಟ್ ಮೆಮೊರಿ ಇದೆ. ಇವತ್ತು ಮಾಡಿರೋದನ್ನು ನಾಳೆ ಒಂದಿನ ನೆನಪಿಟ್ಕೊಳ್ಳಲ್ಲ, ನಿಜ ಅಲ್ವಾ? ಇವತ್ತು ನಾವೇನು ಮಾಡಿರ್ತೀವಿ ಉಪಕಾರದನ್ನ ಅದು ನಾಳೆ ನಾವು ನೆನೆಸ್ಕೊಳ್ಳೋದೇ ಇಲ್ಲ. ಅಷ್ಟು ತಿಳುವಳಿಕೆ ಇರುವಂಥ ಒಬ್ಬ ಹೀರೋ ಇಷ್ಟು ಇಷ್ಟು ಘಟನೆ ಆಗಿದೆ ಅಂದರೆ, ಇಷ್ಟೊಂದು ಅಪವಾದ ಅವ್ರ ಮೇಲೆ ಬಂದಿದೆ ಅಂದರೆ ಅವರೆಷ್ಟು ನೊಂದ್ಕೊಂಡಿದ್ದಾರೆ. ಅವ್ರ ಮನೇಲಿ ಅವ್ರ ಪತಿಯವರಿಗೆ ಎಷ್ಟು ನೋವಾಗಿದೆ, ಮಗುವಿಗೆ ಎಷ್ಟು ನೋವಾಗಿದೆ, ಅಭಿಮಾನಿಗಳಿಗೆ ಎಷ್ಟು ನೋವಾಗಿದೆ. ಆ ನೋವಿಗೆ ಇನ್ನೂ ಬೆರೆ ಆಗ್ತಾನೇ ಇದ್ದಿರ ಹೊರತು ಆ ನ್ಯೂಸ್ ಬಿಟ್ಟು ಬೇರೆ ನ್ಯೂಸ್ ನೀವು ಯಾರೂ ಮಾಡ್ತಾ ಇಲ್ಲ. ಹೋಗ್ತೀರಾ ಯಾರ್ಯಾರಿಗೆ ದರ್ಶನ ಆಗಿ ಬರಲ್ಲ ಅವ್ರ ಹತ್ರ ಹೋಗೋದು, ಮೈಕೊಟ್ಟು ನಿಮ್ಮ ಮನಸ್ಸು ಕೇಳಿ, ಅಯ್ಯೋ ಏನು ಹೇಳ್ತಾರೆ, ಇನ್ನೂ ಏನು ಕೋರ್ಟಿಂದ ಏನು ಬಂದೇ ಇಲ್ಲ, ಏನು ಹೇಳಬೇಕು ಅವ್ರು ಯಾರಿಗೂ ಗೊತ್ತಿಲ್ಲ. ಆಮೇಲೆ ನಮ್ಮ Dboss ಸೆಲೆಬ್ರಿಟೀಸ್ ಒಂದು ಮಾತು ಹೇಳ್ತಾರೆ, ದರ್ಶನ್ ಅವರಿಂದ ಸಹಾಯ ಪಡ್ಕೊಂಡವರು ಇವತ್ತೇನು ಹೇಳಿಕೆ ಕೊಡಲಿಲ್ಲ, ಯಾರೂ ಮುಂದೆ ಬಂದಿಲ್ಲ, ಯಾರ ಮೇಲೇನೂ ನೀವು ನಿರೀಕ್ಷೆ ಇಡಬೇಡಿ, ಅವ್ರು ಯಾಕೆ ಬಂದಿಲ್ಲ ಏನು ಒಂದಲ್ಲ ಒಂದು ದಿನ ಅರ್ಥ ಆಗುತ್ತೆ.
ಹೇಳಿಕೆ ಕೊಡೋಕ್ಕೆ ಇನ್ನೂ ಏನು ಸತ್ಯಾಂಶ ಯಾರಿಗೂ ಗೊತ್ತಿಲ್ಲ. ನಾನೊಂದು ಏನೋ ಒಂದು ಹೇಳಿಕೆ ಕೊಟ್ಟರೆ ಈ ನ್ಯೂಸ್ನವರು ಇನ್ನೊಂದು ಕ್ರಿಯೇಟ್ ಮಾಡಿ ಹಾಕ್ತಾರೆ, ಬೇರೆ ಪ್ರಶ್ನೆ ಈ ಥರ ಕೇಳ್ತಾರೆ. ಹಾಗಾಗಿ ಮಾಧ್ಯಮದ ಮುಂದೆ ಮಾತಾಡಬೇಕಂದ್ರೆ ತುಂಬ ಎಚ್ಚರಿಕೆಯಿಂದ ಮಾತಾಡೋಕ್ಕಾಗುತ್ತೆ. ಯಾರು ಕೂಡ ಇದರ ಬಗ್ಗೆ ಮಾತಾಡೋದು ಬೇಡ. ನ್ಯಾಯಾಲಯದಲ್ಲಿ ಇದ್ದಾರೆ, ನ್ಯಾಯ ನ್ಯಾಯಾಲಯದಲ್ಲಿ ಏನು ತೀರ್ಪು ಬರುತ್ತೆ ಅಲ್ಲಿವರೆಗೆ ಎಲ್ಲರೂ ಸುಮ್ಮನಿರೋಣ ಅಂತ ಹೇಳ್ಬಿಟ್ಟು ಸುಮ್ಮನಿರ್ಬೋದು ಒಂದು. ಬಟ್ ಅವ್ರಿಗೂ ಏನಪ್ಪ ಈ ವ್ಯಕ್ತಿ ಈ ಥರ ಮಾಡಿಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಇವನ ಬಗ್ಗೆ ಏನು ಮಾತಾಡೋಂತಾರೆ ಬಿಟ್ಟಿರ್ಬೋದು. ಸದ್ಯಕ್ಕೆ ನಾವು ಯಾರೂ ಅವ್ರ ಮೇಲೆ ತಪ್ಪು ಕಲ್ಪನೆ ಇಟ್ಕೊಳ್ಳೋದು ಬೇಡ. ಏನಿವೆ, ದರ್ಶನ್ ಅವರು ಬೇಗ ನಿರಪರಾಧಿಯಾಗಿ ಹೊರಗಡೆ ಬರಲಿ, ಅವ್ರಿಗಿನ್ನೂ ಸಿನಿಮಾ ಮಾಡೋ ಅವಕಾಶ ಇದೆ. ನಾವಿದ್ದೀವಿ, ಅವ್ರು ಸಿನಿಮಾ ಮಾಡಿದ್ರೆ ಸಿನಿಮಾ ನೋಡೋಕ್ಕೆ ನಾವಿದ್ದೀವಿ. ಮನುಷ್ಯನ ಮೇಲೆ ತಪ್ಪುಗಳು ನಡೆಯುತ್ತೆ, ಎಡವೋದು ಸಹಜ. ಅವ್ರು ಎಡವಿದಾರೋ ತಪ್ಪು ಮಾಡಿದ್ದಾರೋ ಇನ್ನೂ ಗೊತ್ತಿಲ್ಲ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಒಂದೇ, ಅವರು ಈ ಅಪ್ ಅಪವಾದ ಏನಿದೆಯಲ್ಲ ಅದನ್ನು ಕಳಂಕದಿಂದ ಆಚೆ ಬರಲಿ ಅಂತ ನಾವೆಲ್ಲರ ಹತ್ರ ದೇವರ ಹತ್ರ ಬೇಡ್ಕೊತಾ ಬೇಡ್ಕೊಳ್ಳೇಬೇಕು. ನಮಸ್ಕಾರ.